ಈಗ ಇವತ್ತು ಬರ್ತಾ ಇದ್ದಾರೆ ನಾಲ್ಕು ಸತ್ತಿದ್ದಾರೆ ಅವ್ರಿಗೆಲ್ಲ ನಾವು ಆಂಬುಲೆನ್ಸು ಅದನ್ನು ಡಿ ಸಿ ಅವರು ರಿಸೀವ್ ಮಾಡ್ತಿರ್ತಾರೆ ಅದಿನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಬಟ್ ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಆ ಡೆಡ್ಬಾಡಿಗಳನ್ನು ರಿಸೀವ್ ಮಾಡ್ಕೊಂಡು ಅವಕ್ಕೆ ಪರಿಹಾರನ ನಮ್ಮ ಜಿಲ್ಲಾ ಮಂತ್ರಿ ಮೇಲೆ ಪರಿಹಾರ ಘೋಷಣೆ ಮಾಡಬೇಕಂತ ಜಿಲ್ಲಾ ಮಂತ್ರಿಗೂ ಹೇಳಿದ್ದಾರೆ ಜಿಲ್ಲಾ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬಂದ್ಬಿಟ್ಟಿರಬೇಕು ಅನ್ನೋ ಕಾಣಿಸುತ್ತೆ ಅವರು ಅಲ್ಲೇ ಇದ್ದರೆ ಸಂತೋಷ ಅವರೇ ಘೋಷಣೆ ಮಾಡಿದ್ದಾರೆ ಅವರು ಅವ್ರು ಓದ್ಮೇಲೆ ಘೋಷಣೆ ಮಾಡ್ತಾರೆ ಸುಧಾಕರ್ ಅವರು ನಾವು ಹೇಳಿದ್ರೆ ಅವರು ಬಳಸಿ ಮಹಾತ್ಮ ಗಾಂಧೀಜಿ ಅಷ್ಟೇ ಹೇಳೋದು